Hi hello welcome to my YouTube channel Shivaraj Hanasi. ನನ್ನ ಹೆಸರು ಶಿವರಾಜ್ ಅಂತೇಳಿ. ಇವತ್ತು ನಾವು ಸಣ್ಣ ಅಡಿಕೆ ತೋಟದಲ್ಲಿ tomato ಬೆಳೆ ಮಾಡಬೇಕಂತ ಅಂದ್ಕೊಂಡಿದ್ವಿ. ಈ ಮಾಡೋಕ್ಕೂ ಮುಂಚೆ ಭೂಮಿ ಸಿದ್ಧತೆಯನ್ನು ಹೇಗೆ ಮಾಡ್ತಿದ್ವಿ ಅಂತಂದರೆ, ಫಸ್ಟು ಐದು ನೇಗಿಲೆ ಅಂತ ಕರಿತೀವಿ, ನಮ್ಮ ಸೈಡ್ ಬಲ್ರಮ್ ಅಂತಾರೆ. ಅಡ್ಡ ಉದ್ದ ಓಡಿಸಿ ಬಲ್ರಮ್ ಓಡಿಸಾದ್ಮೇಲೆ ರೋಟಾವೇಟ್ರ್ ಓಡಿಸಿದ್ವಿ. ರೋಟಾವೇಟ್ರು ಅಡ್ಡ ಉದ್ದ ಎರಡೂ ಓಡಿಸಿದ್ವಿ. ಓಡಿಸಿದ ಮೇಲೆ ಮತ್ತು ಬೆಡ್ ಮಾಡಿಸಿದ್ವಿ. ಬೆಡ್ ಮಾಡಿಸೋಕೆ ಮುಂಚೆ ನಾವು ಬೆಸಲ್ ಡೋಸ್ ಆಗಿ ಏನೇನು ಹಾಕಿದೀವಿ ಅಂತಂದರೆ, ಗೊಬ್ಬರ ಆಗಿರ್ಬೋದು, ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ, ಬೇವಿನ ಹಿಂಡಿ ಹಾಕಿದ್ದೀವಿ. ಮತ್ತು ಫರ್ಟಿಲೈಸರ್ ಬಂದುಬಿಟ್ಟು ಏನು ಹಾಕಿದ್ದೀವಿ ಅಂತಂದರೆ ಡಿ ಎ ಪಿ ಹಾಕಿದ್ದೀವಿ. ಆಮೇಲೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಗೋಮೋರೋದು ಎಸ್ ಟ್ವೆಂಟಿ ಅಂತ ಬರುತ್ತೆ ಗ್ರಾನ್ಯೂಲ್ಸ್, ಅದು ಹ್ಯೂಮಿಕ್ ಆ್ಯಸಿಡ್ ಗ್ರಾನ್ಯೂಲ್ಸು, ಅದೆಲ್ಲ ಹಾಕಿ ರೆಡಿ ಮಾಡಿದ್ವಿ. ಈ ದೊಡ್ಡ ತೋಟಕ್ಕೂ ಸೇಮ್ ಹಾಗೆ ಮಾಡಿದ್ದೀವಿ. ಬೆಡ್ ಮಾಡಿದ್ವಿ, ಮಧ್ಯಕ್ಕೆ ಬೆಡ್ ಸಾಲಿಂದ ಎರಡು ಅಡಿಕೆ ಗಿಡ ಸಾಲಿಂದ ಬೆಡ್ ಮಾಡಿ ಡ್ರಿಪ್ ಎಳೆದಿದ್ವಿ. ಸಣ್ಣ ತೋಟಕ್ಕೂ ಎಳೆದಿದ್ವಿ ಮತ್ತು ದೊಡ್ಡ ತೋಟಕ್ಕೂ ದೊಡ್ಡ ತೋಟಕ್ಕೂ ಎಳೆದಿದ್ವಿ ಡ್ರಿಪ್ನ. ಇದು ದೊಡ್ಡ ತೋಟದಲ್ಲಿ ಏನಪ್ಪ ಅಂತಂದರೆ ಅಡಿಕೆ ಸಾಲಿಗೂ ಡ್ರಿಪ್ ಎಳೆದಿದ್ವಿ. ಇಲ್ಲಿ ಕೂಡ ನಾವು ಬದನೆ ಹಚ್ಬೇಕು, ಈ ದೊಡ್ಡ ತೋಟದಲ್ಲಿ ಬದನೆ ಹಚ್ಚಬೇಕು ಅಂತ, ಸಣ್ಣ ತೋಟದಲ್ಲಿ tomato ಹಚ್ಬೇಕಂತೇಳಿ. tomato ಬಂದ್ಬಿಟ್ಟು ಸಾಹೋ ನಾಟಿ ಮಾಡ್ತಾಯಿದ್ದೀವಿ, ಸಾಹೋ ನಾಟಿ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂತಂದರೆ, ಇದಕ್ಕೆ ನಮ್ಮ ಸೈಡು ರಾಯದುರ್ಗ ಬದನೆಕಾಯಿ ಅಂತೀವಿ, ಅದನ್ನು ಹಾಕಬೇಕು ಅಂತ. ಮುಂದೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಒಂದೊಂದಾಗಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.